Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಅನ್ನೋದು ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ಸ್ವಾಮಿಯನ್ನು ಪೂಜಿಸುವಂಥ, ಶಿವಸ್ವಾಮಿಯನ್ನು ಆರಾಧನೆ ಮಾಡುವಂಥ ಅತ್ಯದ್ಭುತವಾದ ಒಂದು ದಿನ, ಪ್ರಾರಂಭದ ದಿನ ಅಂತ ಹೇಳ್ತೀವಿ. ಆ ವಾರ ಪೂರ್ತಿ ನಾವು ಆ್ಯಕ್ಟಿವ್ ಆಗಿರಬೇಕು, ಚೆನ್ನಾಗಿರಬೇಕು ಅಂತ ಕೆಲಸಗಳ ಒತ್ತಡ ಅನ್ನೋದು ಆ ದಿನ ನಮಗೆ ಪ್ರಾರಂಭ ಕೂಡ ಆಗುತ್ತೆ. ಏಕೆಂದರೆ ನಾವು ವಾರದಲ್ಲಿ ಶನಿವಾರ ಭಾನುವಾರ ಅನ್ನೋದು ತುಂಬ ಜನಕ್ಕೆ ಆ ಒಂದು ಲೀವು ಅನ್ನೋದು, ವಿರಾಮ ಅನ್ನೋದು ಇರುತ್ತೆ. ಸೋಮವಾರ ಅನ್ನೋದು ಪ್ರಾರಂಭ ಆಗುತ್ತೆ. ಕೆಲಸಕ್ಕೆ ಹೋಗ್ತೀವಿ, ಕಿರ್ಚಾಡ್ತೀವಿ, ಆ ಪ್ರೆಷರಿಂದ ಬಂದಿರ್ತೀವಿ, ಸಮಸ್ಯೆಗಳು ತುಂಬ ಇರುತ್ತೆ. ಹಾಗೂ ಅದರ ಜೊತೆ ವಾರ ಪೂರ್ತಿ ನಾವು ಆ್ಯಕ್ಟಿವ್ ಆಗಿರಬೇಕು, ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ಅಂದುಕೊಂಡಿರುವ ಕೆಲಸಗಳು ಚೆನ್ನಾಗಾಗಬೇಕು. ನೀವು ಕೆಲಸಕ್ಕೆ ಹೋಗಬಹುದು ಅಥವಾ ಮನೆಯಲ್ಲೇ ಇರುವಂಥವ್ರು ಇರಬಹುದು. ಯಾಕಂದರೆ ಮನೆಯಲ್ಲಿರುವಂಥವರು ಕೂಡ ಅಷ್ಟೇ ಒಂದು ನಾವು ಸಂಬಳ ತಗೊಳ್ದೇನೆ ದುಡಿಯುವಂಥ ಹೆಣ್ಮಕ್ಳು ಕೂಡ ಎಷ್ಟೋ ಜನ ಇದ್ದಾರೆ. ಯಾಕಂದರೆ ಮನೆಗೋಸ್ಕರ ದುಡಿತಾ ಇರ್ತಾರೆ, ಮನೆ ಚೆನ್ನಾಗಿರಬೇಕು ಅಂತ ಬಯಸುವಂಥದ್ದು. ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ನಮಗೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಆ ಒದ್ದಾಟ ಅನ್ನೋದು ತಪ್ಪಿಸ್ಕೊಳ್ಬಹುದು. ತುಂಬ ಜನ ಕೆಲವೊಂದು ಪರಿಹಾರಗಳನ್ನು ಎಷ್ಟೇ ಮಾಡಿಕೊಂಡ್ರೂ ಕೂಡ ಕೈಗೂಡೋದಿಲ್ಲ. ಯಾಕೆ ಅಂದರೆ ಅದು ದೃಷ್ಟಿದೋಷಗಳಿಂದ ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ದೃಷ್ಟಿದೋಷಗಳು ಅಂದರೆ ನಮಗೆ ಬೇಕಾಗಿರುವಂಥವರು, ನಮ್ಮ ಸಂಬಂಧಿಕರು, ನಮ್ಮ ಅಕ್ಕಪಕ್ಕದವರು, ನಮಗೆ ಗೊತ್ತಿರುವಂಥವರೇ ತುಂಬ ಚೆನ್ನಾಗಿದ್ದಾರೆ ಇವರು, ಇವ್ರಿಗೆಲ್ಲ ರೀತಿಯಲ್ಲೂ ಕೂಡ ಆರಾಮಾಗಿದ್ದಾರೆ, ನಾವು ಕಷ್ಟಪಡ್ತಾ ಇದ್ದೀವಿ, ಈ ಥರ ಹೇಳ್ಕೊಳ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಆ ಕಣ್ಣು ದೃಷ್ಟಿ ಅನ್ನೋದು ನಮ್ಮ ಮೇಲೆ ಬಿದ್ದಿರೋದ್ರಿಂದ ನಾವು ಏಳಿಗೆ ಅನ್ನೋದು ಆಗೋದಿಲ್ಲ. ಸಿಂಪಲ್ಲಾಗಿ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿರ್ತೀರ, ತುಂಬ ಚೆನ್ನಾಗಿರ್ತೀರ. ಮನೆಯಲ್ಲಿ ನೀವು ನೋಡಬಹುದು, ಯಾರಾದರೂ ನಮ್ಗೆ ಹತ್ತಿರದವರೇ ಆಗಿರಬಹುದು, ಏನಪ್ಪ ಯಾವಾಗಲೂ ಇವರು ಎಷ್ಟು ಅನ್ಯೋನ್ಯವಾಗಿರ್ತಾರೆ, ಇವ್ರಿಗೇನು ಜಗಳನೇ ಬರೋದಿಲ್ವಾ, ನಮ್ಮ ಮನೆಯಲ್ಲಿ ನೋಡಿ ಯಾವಾಗಲೂ ಕಿತ್ತಾಡ್ತೀವಿ, ಜಗಳ ಮಾಡ್ತೀವಿ, ಈ ಥರ ಅಂದ್ಕೊಳ್ತಾ ಇರ್ತಾರೆ. ಈ ಥರ ಅಂದಾಗ ನಮಗೆ ಸಡನ್ನಾಗಿ ಹೊಂದಾಣಿಕೆಯ ಭಾವ ಇದ್ದರೂ ಕೂಡ ಅಲ್ಲಿ ಏನಾದರೂ ಜಗಳ ಬರುತ್ತೆ, ಮುನೀಸು ಬರುತ್ತೆ, ಕಿತ್ತಾಡ್ತಾ ಇರ್ತೀವಿ, ಕಿರ್ಚಾಡ್ತೀವಿ. ಏನು ಅವ್ರ ಮೇಲೆ ತಪ್ಪಿಲ್ಲ ಅಂತ ಹೇಳಿದ್ರೂ ಕೂಡ ನಾವು ಅವ್ರಿಗೆ ತಪ್ಪು ಅಂತ ಹೇಳ್ತೀವಿ. ಈ ಥರ ಎಲ್ಲವೂ ಮನೆಯಲ್ಲಿ ನಡೀತಾ ಇದ್ದರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಕಾಲಿಡೋದಿಲ್ಲ. ನಾವು ಎಷ್ಟೇ ದುಡಿದ್ರೂ ಕೂಡ ಆದಾಯ ಹೆಚ್ಚಾಗೋದಿಲ್ಲ, ಉಳಿತಾಯ ಮಾಡೋದಕ್ಕಂತೂ ಇದ್ದಿದ್ದು ಆಗೋದಿಲ್ಲ. ಈ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಸಾಸಿವೆಯ ಪರಿಹಾರ ತುಂಬ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ತಂತ್ರ ಪರಿಹಾರಗಳಲ್ಲಿ ಸಾಸಿವೆಗೆ ತುಂಬ ಪ್ರಾಧಾನ್ಯತೆ ಇದೆ. ನಾವು ಮನೆಗಳನ್ನು ಕಟ್ಟಬೇಕಾದ್ರೆ ಬಿಳಿ ಸಾಸಿವೆಯನ್ನು ಒಂದು ನಮ್ಮದು ಸೈಟು ಅನ್ನೋದು ಇರುತ್ತಲ್ವ, ಖಾಲಿ ಜಾಗಗಳಿರುತ್ತಲ್ವ, ಆ ಜಾಗಗಳಲ್ಲಿ ಚೆಲ್ಲಿಬಿಟ್ಟು ಒಂದಷ್ಟು ದಿನ ಬಿಟ್ಟಾದ ಮೇಲೆ ಮನೆಗಳನ್ನು ಕಟ್ಟಿದಾಗ ಏನಾಗುತ್ತೆ ಅಂದರೆ, ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ರೆ ಅಲ್ಲಿರುವಂಥ ನೆಗೆಟಿವನ್ನೆಲ್ಲ ಎಳ್ಕೊಂಡಿರುತ್ತೆ. ಸಮಸ್ಯೆಗಳು ಹೋಗ್ಲಾಡಿಸುವಂಥ ಒಂದು ಆ ಶಕ್ತಿ ಅನ್ನೋದು ಆ ಸಾಸಿವೆಯಲ್ಲಿ ಇರುತ್ತೆ. ನಾವು ಬೇಗ ಮನೆಯನ್ನು ಕಟ್ತೀವಿ. ಅಷ್ಟು ಶಕ್ತಿ ಇರುವಂಥ ಸಾಸಿವೆಯನ್ನು ಈ ದಿನ ತಗೊಂಡು ಪರಿಹಾರಕ್ಕೆ ನಾವು ಮಾಡ್ಕೊಳ್ತಾ ಇದ್ದೀವಿ. ಬಿಳಿ ಸಾಸಿವೆ ತುಂಬ ಶಕ್ತಿ ಇರುತ್ತೆ. ಅಷ್ಟೇ ಶಕ್ತಿ ಇರುವಂಥ ನಮ್ಮ ಅಡುಗೆ ಮನೆಯಲ್ಲಿ ಬಳಸುವಂಥ ಸಾಸಿವೆಗೂ ಕೂಡ ತುಂಬಾ ನಾವು ಪ್ರಾಧಾನ್ಯತೆ ಕೊಡ್ತೀವಿ. ಇದನ್ನು ತಾಮ್ರದ ಚೊಂಬಲ್ಲಿ ಯಾಕೆ ಮಾಡ್ಕೊಳ್ಬೇಕು ಅಂದರೆ, ತಾಮ್ರದ ಚೊಂಬು ಅನ್ನೋದು ಮಹಾಲಕ್ಷ್ಮಿಯ ಸ್ವರೂಪ. ಮಹಾಲಕ್ಷ್ಮಿಗೆ ನಾವು ಪೂಜೆ ಮಾಡಬೇಕಾದ್ರೆ ಜಾಸ್ತಿ ರಿಚ್ ಆಗಿರುವಂಥವರಾದರೆ ಬೆಳ್ಳಿಯನ್ನು ಬಳಸ್ತಾರೆ. ಬೆಳ್ಳಿ ಸಾಮಗ್ರಿಗಳಲ್ಲಿ ಅಂದರೆ ಪೂಜೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು ಅಂತ ಮಾಡ್ತಾ ಇರ್ತಾರೆ. ಆದರೆ ಅದೇ ಥರ ಬೆಳ್ಳಿಯನ್ನು ಎಲ್ಲರೂ ಕೂಡ ತಗೊಳ್ಳೋದಕ್ಕಾಗೋದಿಲ್ಲ. ಅಂತಹವರು ತಾಮ್ರದ ಚೊಂಬು ಅನ್ನೋದು ತುಂಬ ಶ್ರೇಷ್ಠತೆ. ಏಕೆಂದರೆ ನಾವು ಬರೀ ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸಿ ಲಕ್ಷ್ಮೀದೇವಿ ಇರುವಂಥ ಜಾಗದಲ್ಲಿ, ಅಂದರೆ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಇರಬಹುದು, ದೇವರ ಮನೆಯಲ್ಲಿ ಇರಬಹುದು, ಅಥವಾ ನಮ್ಮ ಹೊಸ್ತಿಲ ಬಳಿ ಸದಾಕಾಲ ಚಿಕ್ಕದೊಂದು ಚೆಂಬಲ್ಲಿ ಇಟ್ಟಾಗ ಎಷ್ಟು ಒಳ್ಳೆಯದಾಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಅಂತಹದ್ದು ಈ ಪರಿಹಾರವನ್ನು ಸೋಮವಾರದ ದಿನ ನೀವು ಮನೆಯಲ್ಲಿ ಮಾಡಿಕೊಳ್ಬೇಕಾಗುತ್ತೆ. ನೀರನ್ನು ತುಂಬಿಸ್ಕೊಂಡು ಚೆಲ್ಲಬಾರ್ದು ಸ್ನೇಹಿತರೆ, ಆ ಥರ ನೋಡ್ಕೊಳ್ಳಿ. ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ, ಇಡೀ ಕಲ್ಲುಪ್ಪನ್ನು ಹಾಕಿದಾಗ ನಮಗೆ ಕೆಟ್ಟ ಶಕ್ತಿಗಳು ಏನೇ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥದ್ದು. ಸ್ವಲ್ಪ ಅರಿಶಿಣವನ್ನು ಹಾಕಿ ಒಂದು ದಳ ಎರಡು ದಳನ ನೀವು ಸ್ವ ಇದನ್ನು ಹಾಕಿ ತುಳಸಿ ಗಿಡದಲ್ಲಿ ಪೂಜೆಗೆ ಬಳಸುವಂಥ ಗಿಡವನ್ನು ತಗೊಳ್ಬೇಡಿ, ಬೇರೆ ಗಿಡದಲ್ಲಿ ಎಲೆಗಳನ್ನು ಸ್ವಲ್ಪ ತಗೊಂಡು ಸ್ವಲ್ಪ ಅರಿಶಿಣ ಹಾಗೂ ಸಾಸಿವೆಯನ್ನು ನೀವು ಹಾಕ್ಕೊಳ್ಬೇಕು. ಇಷ್ಟು ವಸ್ತುಗಳು ಅದ್ರ ಒಳಗಡೆ ಸೇರಿದಾಗ ನಮಗೆ ಇರುವಂಥ ಆ ನೆಗೆಟಿವನ್ನು ಓಡಿಸುವಂಥದ್ದು. ಆ ನೆಗೆಟಿವ್ ಅನ್ನೋದು ತುಂಬ ಜನಕ್ಕೆ ಕೇಳಿರ್ತೀರ, ಕೇಳ್ತಾ ಇರ್ತೀರ, ಏನು ನೆಗೆಟಿವ್ ಅಂತ ನೀವು ಅಂದ್ಕೊಳ್ಬಹುದು. ಆದರೆ ಈ ಪರಿಹಾರದಲ್ಲಿ ನಮಗೆ ತುಂಬ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಇಷ್ಟು ವಸ್ತುಗಳನ್ನು ಹಾಕಿ ನಿಮ್ಮ ತಲೆಯ ಸುತ್ತ ಸುತ್ತಬೇಕು. ಈ ಪರಿಹಾರವನ್ನು ಸಂಜೆ ಮೇಲೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ರಾತ್ರಿ ಆಗ್ತಾ ಆಗ್ತಾ ಮಾಡಿಕೊಂಡಾಗ ಪ್ರಕೃತಿ ಅನ್ನೋದು ತುಂಬ ಶಾಂತವಾಗಿರುತ್ತೆ. ಆ ಸಮಯದಲ್ಲಿ ಕೋರಿಕೆಗಳು ಬೇಗ ನೆರವೇರುತ್ತೆ. ಅದಕ್ಕೋಸ್ಕರ ಆ ಸಮಯಕ್ಕೆ ಕಾದ್ಕೊಂಡಿದ್ದು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ವಾರ ಪೂರ್ತಿ ನಾವು ಅಷ್ಟೇ ಚೆನ್ನಾಗಿರ್ತೀವಿ. ಇದನ್ನು ನೀವು ಏಳು ಬಾರಿ ಈ ಥರ ಸುತ್ತ ಬಿಟ್ಟಿದ್ದೆ ನಿಮ್ಮ ಮನೆಯಲ್ಲೂ ನಿಮಗೂ ಕೂಡ ಏನೇ ನೆಗೆಟಿವ್ ಇದ್ದರೂ ಕೂಡ ಅದನ್ನೆಲ್ಲವೂ ಅದು ಅಬ್ಸರ್ವ್ ಮಾಡುತ್ತೆ. ತಾಮ್ರದ ಚೊಂಬಲ್ಲಿ ಮಾತ್ರ ಮಾಡ್ಕೊಳ್ಬೇಕು. ಅಥವಾ ತಾಮ್ರದ ಚೊಂಬಿಲ್ಲ ಅಂದರೆ ನೀವು ಗ್ಲಾಸನ್ನು ತಗೊಳ್ಳಿ, ತಾಮ್ರದ ಗ್ಲಾಸ್ ಇರುತ್ತಲ್ವ, ಲೋಟ, ಅದನ್ನು ತಗೊಂಡು ಕೂಡ ನೀವು ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಈ ರೀತಿಯ ಪರಿಹಾರವನ್ನು ಮಾಡಿಕೊಳ್ಳುವಾಗ ಬೇರೆಯವರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಏಳು ಸುತ್ತು ಈ ಥರ ಸುತ್ತುವಾಗ ನಿಮಗೇನು ಸಮಸ್ಯೆಗಳಿರುತ್ತೆ ನೋಡಿ, ಆ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಳ್ಬೇಕು ಸ್ನೇಹಿತರೆ. ಒಂದೊಂದೇ ಹೇಳ್ಕೊಂಡಾದಮೇಲೆ ಇದನ್ನು ಸೀದಾ ಸುತ್ತಬಿಟ್ಟು ತಗೊಂಡೋಗ್ಬಿಟ್ಟು ಹೊರ್ಗಡೆ ನೀವು ಈ ಪರಿಹಾರವನ್ನು ಮಾಡ್ಕೊಂಡಿರಿ. ಮನೆ ಒಳಗಡೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಿಂದ ಹೊರಗಡೆ ಬಂದು ಮಾಡಿಕೊಂಡು ಅದನ್ನು ತಗೊಂಡೋಗಿ ಚೆಲ್ಲಿಬಿಡಿ. ಅಂದರೆ ಒಂದು ಗಿಡಗಳ ಹತ್ರ ಇರಬಹುದು ಅಥವಾ ಚರಂಡಿಗಿರಬಹುದು, ಬೇರೆ ಕಡೆ ಎಲ್ಲಾದರೂ ಇರಬಹುದು. ನಿಮ್ಗೆ ಹತ್ತಿರದಲ್ಲೇ ಚೆಲ್ಲಬಹುದು, ಇನ್ನೊಬ್ಬರು ತುಳಿಬಾರ್ದು. ನೋಡಿಕೊಂಡಿದ್ದೆ ಒಂದು ಸೈಡ್ಗೆ ಚೆಲ್ಲಿಬಿಟ್ಟು ಬಂದು ನಿಮ್ಮ ಮನೆಯಲ್ಲಿ ನೀವು ಆರಾಮಾಗಿರಬಹುದು. ಈ ರೀತಿ ಮಕ್ಕಳಿಗೂ ಕೂಡ ಮಾಡ್ಕೊಳ್ಬಹುದು. ತುಂಬ ಹಠ ಮಾಡ್ತಾ ಇರ್ತಾರೆ, ಅಳ್ತಾ ಇರ್ತಾರೆ, ಅನ್ನ ತಿನ್ನೋದಿಲ್ಲ ಅಥವಾ ಹಾಲು ಕುಡಿಯೋದಿಲ್ಲ. ಸದಾಕಾಲ ಈ ಮಕ್ಕಳಿಗೆ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ, ಅಥವಾ ದೊಡ್ಡೋರಾಗಿದ್ದರೂ ಕೂಡ ಅವ್ರಿಗೂ ಕೂಡ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ ಅಂತ ಹೇಳ್ತಾರೆ ನೋಡಿ. ಕೈ ಕಾಲು ಸುಸ್ತು, ನಮಗೆ ಯಾಕೋ ಅನ್ಈಸಿ ಥರ ಇದೆ, ತುಂಬ ನಾವು ಎಲ್ಲಾದರೂ ಹೊರಗಡೆ ಹೋಗಿ ಬಂದರೆ ಸಾಕು ನಮಗೆ ಸುಸ್ತಾಗ್ಬಿಡುತ್ತೆ, ಆ್ಯಕ್ಟಿವ್ ಆಗಿ ಇರೋದಿಲ್ಲ, ಮಕ್ಕಳು ಕೂಡ ಹಂಗೆ ಇರ್ತಾರೆ, ಊಟ ಮಾಡೋದಿಲ್ಲ, ಹಠ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ ನೋಡಿ. ಅವ್ರುಗಳು ಕೂಡ ಅವ್ರಿಗೋಸ್ಕರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ದೊಡ್ಡೋರಿಗೆ ಹಣಕಾಸಿನ ಸಮಸ್ಯೆಗಳಿದ್ದರೂ ಕೂಡ ಅಥವಾ ಕೆಲಸದ ಒತ್ತಡ ಇದ್ದರೂ ಯಾವುದೇ ರೀತಿಯಲ್ಲಿದ್ದರೂ ಕೂಡ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.